ಏನೂ ಆಗ್ಲಿಲ್ಲ, ಮುಂದೆ ಆಗ್ತೀರಾ ಅಂತ ತಮ್ಮನ್ನು ಕೇಳ್ತಾರೆ.
ನಿಜ, ಹೌಸಲ್ಲಿ ಸಿದ್ದರಾಮಯ್ಯ ಬಂದರು ಅವತ್ತು. ನೋಡಿ, ವಿಶ್ವನಾಥ್ ಕೂತಿದ್ದಾರೆ, ನಾವೆಲ್ಲ ಒಟ್ಟಿಗೆ ಓದ್ದವರು, ಒಟ್ಟಿಗೆ ಲಾಯರು, ಒಟ್ಟಿಗೆ ಇದಾದು. ಅವನು ಮೊದಲೇ ನನಗಿಂತ ಮುಂಚೆನೇ MLA ಆಗಿಬಿಟ್ಟ, ಆದರೆ ನಾನು CM ಆದೆ, ಅವನೇನೂ ಆಗಲಿಲ್ಲ. ಹೌದಪ್ಪ, ನಾನು ನಿನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬರ್ದವ್ರು ಯಾವ CM ಆಯ್ತಿದ್ದೆ ನೀನು? ನಾವೆಲ್ಲ ಸೇರಿ ಕರ್ಕೊಂಬಂದ್ವಲ್ಲ, ಅದನ್ನು ಒಪ್ಕೊಂಡ್ರಲ್ಲ SM Krishna ಸಾಹೇಬರು, ಖರ್ಗೆ, ಧರ್ಮ್ ಸಿಂಗ್ ಮೊಯ್ಲಿ ಶ್ರಮ ಮಾಡಿ ಎಲ್ಲರ ಮನೆ ಬಾಗಿಲಿಗೂ ತಿರುಗಿ ನಿನ್ನನ್ನು ಕರ್ಕೊಂಬಂದಿದ್ದೇ CM ಆಗಪ್ಪ ಕಾಂಗ್ರೆಸ್ಸಲ್ಲಿ ಅಂತೇಳಿ. ಹೌದಾ? ನಾನು ಆಗಿದ್ದೆಪ್ಪ, ನಾನು ಏನೂ ಆಗಿಲ್ಲ ಅಂತ ನೋ ಮಿನಿಸ್ಟರ್ ಆದ ಕನ್ನಡ ಸಂಸ್ಕೃತಿ ಇಲಾಖೆ. ಕನ್ನಡ ಸಂಸ್ಕೃತಿ ಇಲಾಖೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಅದನ್ನು ಗೊತ್ತು ಮಾಡ್ದೋ. ಬರೀ 4 ಕೋಟಿ ಬಡ್ಜೆಟ್ ಇತ್ತು, ಅದಕ್ಕೊಂದು ಸೆಕ್ರೆಟ್ರಿಯೇಟ್ ಕ್ರಿಯೇಟ್ ಮಾಡಿ ಇವತ್ತು 700 ಕೋಟಿ ಬಡ್ಜೆಟ್ ಬರ್ತಾ ಇದೆ. ಅದಕ್ಕೆ ನಾವು ನಡೆಸಿದ ಇಲಾಖೆಗಳ ಫಸ್ಟ್ ಕ್ಲಾಸಾಗಿ ನಡೆಸಿದ್ದೀವಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಡೀ ಇಂಡಿಯಾದಲ್ಲೇ number 1 school education. President of India ಕರೆದು ನಮ್ಮನ್ನು ಸನ್ಮಾನ ಮಾಡಿದ್ರು ರಾಷ್ಟ್ರಪತಿ ಭವನಲ್ಲಿ. ಯಾರು? ಡಾಕ್ಟರ್ ನಮ್ಮ ಅಬ್ದುಲ್ ಕಲಾಂ ಅವರು. ಹಾಂ, ನಮ್ಮ ಗುರ್ತು ಬಿಟ್ಟಿದ್ದೀಯಪ್ಪ, ಹೇಳಪ್ಪ, ನಿಂದು ಯಾವ ಗುರ್ತು ಬಿಟ್ಟಿದ್ಯಾ? ಕೆಲಸ ಮಾಡಿದ್ದೀವಿ ನಾವು. ಎಜುಕೇಷನ್ ಮಕ್ಕಳಿಗೆ ಇವತ್ತು 84 ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ದಾರೆ, ಅನ್ನ ಹಾಕಿದ್ವಿ. 42,000 ಶಾಲೆಗಳಿಗೆ ಏಕ್ದಮ್ ಕಾಂಪೌಂಡು, ಕುಡಿಯೋ ನೀರು, ಶೌಚಾಲಯ. SLC ಹೆಣ್ಮಕ್ಳು ಶೌಚಾಲಯ ಇಲ್ಲದೆ ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಯಾವುದೋ ರೋಗಕ್ಕೆ ತುತ್ತಾಗ್ತಾಯಿದ್ವು. ಅದೆಲ್ಲ ತಪ್ಪಿಸಿದ್ವಿ ನಾವು. ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟು ಅವತ್ತು. School development and monitoring committees, ಪೋಷಕರೇ ಅಲ್ಲಿ ಅದು ಮ್ಯಾನೇಜ್ಮೆಂಟ್ ಮಾಡಬೇಕು. ಇದೆಲ್ಲ ನೀವೆಲ್ಲ ಕಿತ್ತಾಕಿದ್ರಿ ಬಂದು. ಹೆಲ್ತ್ ಡಿಪಾರ್ಟ್ಮೆಂಟ್ ಯಶಸ್ವಿನಿ ಎಂಥ ಪ್ರೋಗ್ರಾಮ್, ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪ್ರೋಗ್ರಾಮ್ ಅಂದರು ಅದನ್ನು. ಯಾರು? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು. ನೀವು ಮುಖ್ಯಮಂತ್ರಿಯಾಗಿ ಬಂದು ತೆಗೆದಾಕಿದ್ರಿ ಅದನ್ನ 2015ರಲ್ಲಿ ತೆಗೆದಾಕಿದ್ರಿ ನೀವೇ. ಆಮೇಲೆ ನಾವು ಈ ಬೊಮ್ಮಾಯಿ ಬಂದಮೇಲೆ ಬೊಮ್ಮಾಯಿ ಭಾಳ ಗಲಾಟೆ ಮಾಡಿದ್ ಮತ್ತೆ ತಿರುಗಿ ರೀಸ್ಟಾರ್ಟ್ ಮಾಡಿಸಿದ್ದೀವಿ. ಯಶಸ್ವಿನೇ ಕಿತ್ತಾಕ್ದಂತ ನೀವು ಯಾರ್ರೀ ಬಡವ್ರಿಗೆ ಏನು ಮಾತಾಡ್ತೀರಿ? ಈ ಒಂದು ದೇಶ, ಒಂದು ನಾಡಿನ ಅಭಿವೃದ್ಧಿ ಅಂದರೆ ಅಕ್ಷರ ಮತ್ತು ಆರೋಗ್ಯ. ಅಕ್ಷರ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ಆ ರಾಜ್ಯ ಚೆನ್ನಾಗಿದೆ. ನೀವೆರಡನ್ನೂ ಕಿತ್ತಾಕ್ಬಿಡಿ, ಏನಿದೆ ಇವತ್ತು? ಎಲ್ಲ ಶಾಲೆಗಳು ಬಾಗಿಲಾಕವೆ, ಮೇಷ್ಟ್ರುಗಳಿಲ್ಲ ಅಲ್ಲಿಗೆ, ಈ ಆಸ್ಪತ್ರೆಗಳಿಗೆ ಡಾಕ್ಟ್ರುಗಳಿಲ್ಲ, 40% ಡಾಕ್ಟ್ರುಗಳಿಲ್ಲ. ಅಯ್ಯೋ ದೇವ, ಸುಮ್ಮನೆ ನನ್ನ ಆಡಳಿತ ನಾ ಏನು ನೀನು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಷ್ಟೇ. ನಾವ್ಯಾರು ಹೇಳಕ್ಕೆ ಓ ಅವನಿಗೆ ಸಿದ್ದರಾಮಯ್ಯ ಕಂಡ್ರೆ ಆಗಕ್ಕಿಲ್ಲ ಕಲಾವು ಅವನಿಗೆ ನಾವು ಅದಲ್ಲ.
ಇರೋರು ಸರಿ ಇಲ್ಲ ಅಂತ ತಮ್ಮ ಪ್ರಕಾರ?
ಹಾಂ.
ತಾವ್ ಹೇಳಿದ್ರೆ, ತಾವು ಸಲಹೆ ಕೊಟ್ಟಿದ್ರಿ, ತಾವು ಇಬ್ರಾಹಿಂ ಅವರು ಎಲ್ಲಾರು. ಈಗ ಸುತ್ತ ಇರೋರು ಸರಿ ಇಲ್ಲ ಅಂತನಾ?
ಹಾಂ, ಅದು ಸರಿ, ನಾನು ಅದನ್ನ ಹೇಳಲ್ಲ. ಸುತ್ತ ಇರೋರೆ ಪಾಪ ಎಷ್ಟು ಜನ ಮಂತ್ರಿಗಳವ್ರೆ, ಎಷ್ಟು ಜನ ಸಲಹೆಗಾರರಿದ್ದಾರೆ, ಆ ಸಲಹೆಗಾರರಿಗೆಲ್ಲ ಸಂಬಳ ಎಷ್ಟು, ಕ್ಯಾಬಿನೆಟ್ ರ್ಯಾಂಕು ಅವ್ರಿಗೆಲ್ಲರಿಗೂ, ಈ ಗ್ಯಾರಂಟಿಗೂ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು 4 ಜನ, ಜಿಲ್ಲೆಗೆಲ್ಲ ದುಡ್ಡು, ತಾಲೂಕೆಲ್ಲ ದುಡ್ಡು. ಎಲ್ರಿ ರಾಮ ರಾಮ, ಬರ್ಬಾದ್ ಮಾಡಿಟ್ಟು ಹೋಗ್ತೀಯ ಸಿದ್ದರಾಮಯ್ಯ ಕರ್ನಾಟಕನ ಮಾತ್ರ. ಬಾಗ್ಲಾಕ್ಸ್ಬಿಟ್ಟು ಹೋಗ್ಬಿಟ್ಟಿರಿ ನೀವು. 16ನೇ ಲೂಯಿ ಸಿದ್ದರಾಮಯ್ಯ, ನಿಮ್ಮ ಮೈಂಡ್ ಸೆಟ್ಟು 16ನೇ ಲೂಯಿ. ನನ್ನ ನಂತರ ಜಲಪ್ರಳಯವಾಗಲಿ ಎಂದ ಅವನು. ಜಲಪ್ರಳಯ ಆದರೆ ಯಾವನೂ ಇರೋದಿಲ್ವ, ಬರೀ ಪ್ರಳಯ ಆದರೆ ಅವನಾರು ಉಳ್ಕೊತಾನೆ. ಅವನೆಂಥವನು ನೋಡಿ. ಆ 16ನೇ ಲೂಯಿ ಮೈಂಡ್ ಸೆಟ್ ನಿಮ್ಮದು.
ಎಲ್ಲ ಸರಿಗಿದೆ, ಹೊಟ್ಟೆ ಕಿಚ್ಚಲ್ಲಿ ಮಾತಾಡೋದು ಜನ ಮಾತಾಡ್ತಾರೆ. ಎಲ್ಲ ಸರಿಗಿದೆ, ಹೊಟ್ಟೆ ಕಿಚ್ಚಿಗೋಸ್ಕರ ಮಾತನಾಡ್ತಾರೆ ಕೆಲವರು ಅಂತ.
ಇದು ಹೊಟ್ಟೆ ಕಿಚ್ಚ ನಾವು ಹೇಳ್ತಾ ಇರೋದು, ಇದು ಹೊಟ್ಟೆ ಕಿಚ್ಚೇನಪ್ಪ? ಹಾಂ, ದುಡಿಯೋ ಕೈಗೆ ಉದ್ಯೋಗ ಕೊಡಿ ಅನ್ನೋದು ಹೊಟ್ಟೆ ಕಿಚ್ಚ. ಅನಾವಶ್ಯಕ ಎಕ್ಸ್ಪೆಂಡಿಚರ್ಸ್ನ ತಪ್ಸಪ್ಪ ಅಂತ ಇದ ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗೆ ಹೋಗ್ತಾ ಇದೆ, ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗೆ ಹೋಗ್ತಾ ಇದೆ ಇವತ್ತು. ಅದು ಹೇಳಿದ್ರೆ ಇಲ್ಲಿ ಆ ರಾಜ್ಯದಲ್ಲಿ ನೋಡಿ ನಮಗಿಂತ ಜಾಸ್ತಿ ಇದೆ ಸಾಲ. ಇಡೀ ದೇಶದಲ್ಲೇ ನಂಬರ್ 2 ಸಾಲಗಾರರು ನಾವು, ನಂಬರ್ 1 ಮಹಾರಾಷ್ಟ್ರ. ಮಹಾರಾಷ್ಟ್ರ ಬಿಡಿ, it's an economical capital. Bombay is economical capital of India. ಎಲ್ಲಿಂದಾರು ದುಡ್ಡು ಬರುತ್ತೆ ಅವ್ರಿಗೆ. ನಿನಗೆ ಎಲ್ಲಿಂದ ಬರ್ತದಪ್ಪ ಇಲ್ಲಿ ಇಷ್ಟೊಂದು ಸಾಲ ಮಾಡ್ತಾ ಇದೆಯಲ್ಲ? ಕೋಲಿ ಆ ಸಾಲ ಮಾಡಿ ಏನು ಮಾಡಿದ್ಯಾ? ಪರ್ಮನೆಂಟ್ ಏನಾದ್ರು ಆಗಿದೆಯಾ ಆ ಸಾಲದಿಂದ? ಬಸವರಾಜ್ ರಾಯರೆಡ್ಡಿ ಹೇಳ್ತಾರೆ, ಅವರು ಆರ್ಥಿಕ ಸಲಹೆಗಾರರು ಅವ್ರಿಗೆ, ನಾವು ತರುವಂಥ ಸಾಲ ಹಿಂದಿನ ಸಾಲ ತೀರ್ಸಕ್ಕೆ ಸರಿಯಾಗ್ತಾ ಇದೆ ಅಂತ ಅವ್ರ ಆರ್ಥಿಕ ತಜ್ಞರು ಹೇಳ್ತಾವ್ರೆ. ಆದರೆ ಪ್ರತಿ ವರ್ಷ ಎಷ್ಟು ಸಾಲ ಮಾಡಿದ್ರೆ ನೋಡಿ, ಬರೆದಿದ್ದೀನಿ ಅದರಲ್ಲಿ, ನನ್ನ ನೋಟ್ಸಲ್ಲಿ ಇದೆ ನೋಡಿ. 22ರಲ್ಲಿ ಎಷ್ಟು ಸಾಲ ಮಾಡಿದ್ರಿ, 23ರಲ್ಲಿ ಎಷ್ಟಾಯ್ತು, ಈಗ ಎಷ್ಟು ಸಾಲ ಆಯಿತು? 7,60,000 ಕೋಟಿ ಸಾಲ ಇದೆ ರೀ. ಹೋಯ್ತು ಬರೀ ವರ್ಷ ವರ್ಷ ಸಾಲ ಮಾಡೋದೇನ ನೀವು ಆರ್ಥಿಕ ತಜ್ಞರು? ಓಹೋ, 16 ಸಾರಿ ಮಂಡನೆ ಇದಕ್ಕ ಇದು ಹೊಟ್ಟೆ ಕಿಚ್ಚ? ಆನ್ ರೆಕಾರ್ಡ್, ಆನ್ ರೆಕಾರ್ಡ್ ಇವೆಲ್ಲ ಇರುವಂಥದ್ದು, ಸುಮ್ಮನೆ ಬೊಗಳೆ ಅಲ್ಲ. ಹಾಂ,
ಸರ್, ಈಗ ಇದ್ರ ವಿರುದ್ಧ ಹೋರಾಟ ಮಾಡಬೇಕಾದಂತ ಬಿಜೆಪಿ ಆಂತರಿಕ ಕಲಹದಲ್ಲಿ ಸಿಲುಕೊಂಡಿದ್ಯಾ ಅಂತ? ಯಾಕಂದ್ರೆ ಅಲ್ಲ, ಆಡಳಿತ ಪಕ್ಷವನ್ನ ಎದುರಿಸಕ್ ಆಗ್ತಾ ಮತ್ತೆ ಹೋರಾಟದ ಹಾದಿ ಸರಿ ಇಲ್ವಾ ಅಂತ ನಿಮ್ಮ ಬಿಜೆಪಿ
ಬಿಡಿ ನಮ್ಮ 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 ಬಿಜೆಪಿಯವರಿಗೆ ಆಡಳಿತವೂ ಗೊತ್ತಿಲ್ಲ, ವಿರೋಧವೂ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ, ಎರಡೂ ಗೊತ್ತಿಲ್ಲ.
ಇಲ್ಲ, ಅವರು ಅದು ತಿಳ್ಕೊಳ್ಳೋಕ್ಕೂ ಹೋಗಲ್ಲ, ಅವರು ತಿಳ್ಕೊಳ್ಳೋಕ್ಕೂ ಅಲ್ಲ ರೀ. ಈಗ ಆನ್ the floor ಒಂದು ಸರ್ಕಾರ ಹೇಳ್ತಾ ಇದೆ 48 ಜನದ ಮೇಲೆ ಟ್ರ್ಯಾಪ್ ಇದೆ, ಜಡ್ಜಸ್ ಇದ್ದಾರೆ ಅಂದರೆ ಗಿವ್ ಮಿ the list ಅಂತ ಕೇಳುವಂತ ಇದು ಬೇಡ ಅವ್ನಿಗೆ, ಅಪೋಸಿಷನ್ ಲೀಡ್ರಿಗೆ. Who are all those? ನೀನು ಆ ಪಟ್ಟಿ ಕೊಡೋ ತನಕ ನಾವು ನೀನು ಬಿಡಲ್ಲ ಆಚೆಗೆ ಅಂದಿದ್ರೆ ಗೊತ್ತಾಗ್ತಾ ಇತ್ತಾಗ? ಕೇಳೋ ತಾಕತ್ತೇ ಇಲ್ವಲ್ರಿ ಇವ್ರಿಗೆ ಅದನ್ನ. ಥೋ ಯಾರಿಗೆ?
ಅಂದ್ರೆ ಹೊಂದಾಣಿಕೆ ಜಾಸ್ತಿ ಆಗಿದ್ಯಾ ಅಂತ, ಆಡಳಿತ ವಿರೋಧ ಪಕ್ಷದ ಹೊಂದಾಣಿಕೆ ಜಾಸ್ತಿ ಆಗ್ತಾ ಇದೆಯಾ ಅಂತ.
ಹೌದು, ಹೊಂದಾಣಿಕೆಯಿಂದಾನೇ ತಾನೇ ವಿಜಯೇಂದ್ರ ಗೆದ್ದಿರೋದು. ವಿಜಯೇಂದ್ರ ಗೆದ್ದಲ್ಲಪ್ಪ ಶಿಕಾರಿಪುರದಲ್ಲಿ. Understanding between Yediyurappa and Siddaramaiah. ಅಲ್ಲಿ ಕುರುಬರಿಗೆ ಟಿಕೆಟ್ ಕೊಟ್ಟರು. ನಾಗರಾಜ್ ಅಂತಿದ್ದ ಒಬ್ಬ ಕುರುಬ, ಅವನಿಗೆ ಕೊಟ್ಟು ಇವನು ಹಾರೋಗ್ಬಿಡೋನು. ಅದ್ರ ಬದಲು ಇನ್ಯಾವನಿಗೂ ಕೊಟ್ಟರು ಬೇಕಂತೇಳಿ.
ಯತ್ನಾಳ್ ಅವರ ಹೋರಾಟಕ್ಕೆ ಬೆಂಬಲ ಕೊಡ್ತೀರಾ ಸರ್? ಯತ್ನಾಳ್ ಅವರ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ತೀರಾ ಅಂತ.
ಅವರು ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾರೆ. ಅವ್ರದ್ದು ಅಡ್ಜಸ್ಟ್ಮೆಂಟೇ ಅಲ್ವೇ, MB Patil ಅವ್ರದ್ದು ಅದು ಅಡ್ಜಸ್ಟ್ಮೆಂಟ್ ಗಿರಾಕಿನೇ. ಹಾಂ,
ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ತಾರ ನಿಮ್ ಬಿಜೆಪಿಯಲ್ಲಿ ಅಂತ ವಿಜೇಂದ್ರ ಅವರು ತಾವು ಹಿರಿಯ ನಾಯಕರು ಬಿಜೆಪಿದು, ತಮ್ಗೆಲ್ಲ ಗೊತ್ತಿದೆ ಅಂತ ಸಾಕಷ್ಟು ಜನ ಹೇಳ್ತಾರೆ.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ನಾನು ಕಾಂಗ್ರೆಸ್ಸಿನ ಹಿರಿಯ ನಾಯಕ, BJPಲಿ ಕಿರಿಯ ನಾಯಕ ನಾನು.
ರಾಜಕಾರಣದಲ್ಲಿ ಹಿರಿಯರಲ್ಲ ಸರ್.
ಸರ್, ಇವತ್ತು ವಕ್ಫ್ ತಿದ್ದುಪಡಿ ಕಾಯ್ದೆ
ರಾಜಕಾರಣದಲ್ಲಿ ಹಿರಿಯ ನಾನು. ಅಯ್ಯ ಅಚ್ಚಿ,
ಅದಕ್ಕೆ ಆಡಳಿತ ಪಕ್ಷದಲ್ಲೇ ಒಂದಷ್ಟು ವಿರೋಧ ಇದೆ, ಅಂದ್ರೆ ಜೊತೆಲಿರ್ತಕ್ಕಂಥ ಪಕ್ಷಗಳ ವಿರೋಧ ಇದೆ ಅನ್ನೋ ಮಾತುಗಳು ಕೇಳ್ಬರ್ತಾ ಇದೆ ಮೈತ್ರಿ ಪಕ್ಷಗಳದ್ದು.
ಯಾವ್ದಕ್ಕೆ ಯಾವ್ದಕ್ಕಪ್ಪ ಯಾವ್ದಕ್ಕೆ
Bill amendment.
ವಕ್ಫ? ಆಮೇಲೆ ನೋಡಿ ಸುಮ್ಮನಿರ.
ತೆಲುಗು ದೇಶಮು JDU ಎಲ್ಲ ವಿರೋಧ ಮಾಡ್ತಾರೆ ಅಂತ ಸರ್. ತೆಲುಗು ದೇಶಮು JDU ಇದರಲ್ಲಿ ಒಮ್ಮತ ಇಲ್ಲ ಅಂತ ಮೈತ್ರಿ ಪಕ್ಷಗಳಲ್ಲೇ.
ಮೈತ್ರಿ ಪಕ್ಷಗಳು.
ನಾನು ಇನ್ನೂ ಓದ್ಕೊಂಡಿಲ್ಲ ಸರಿಯಾಗಿ, ಸ್ವಲ್ಪ ತಡಿ. ವಖಫ್ ಓದಿಲ್ಲ, ಸುಮ್ಮನಿರಪ್ಪ ಸ್ವಲ್ಪ.
ಆಯ್ತು ಬಿಡಿ, thank you sir.
ಸರ್,
ಏನಪ್ಪ ಚಿನಕುರಳಿ,
ಸಾಕು ಸಾಕು, ಓಕೆ ಸರ್.
ಚಿನ್ಕುಳ್ಳಿ ಕೇಳ್ತಾವ್ರೆ, ಕೇಳ್ತಾವ್ರೆ ನೋಡಿ. ಸರ್, ಹರೀಶ್ ಪೂಂಜಾ ಅವರು
ಏನು ಪಾಂಡವಪುರದ ಸಂತೆ ಬಾಡೆಲ್ಲ ಮುಗೀತಾ?
ನಿನಗೆ ಕಣೆ ಪಾಂಡವಪುರ ಸಂತೆ ಮಾಡ ಮುಗಿತಾ ಅಂತವ್ರೆ.
ವರ್ಷ ತಡಕಿಗೆ. ಏ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಸರಿ ಸರ್.